ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನು ಇವಾಗ ತೋರಿಸ್ತಾ ಇರೋಂತಹ ಹೂವು ಬಂದು ಇದ್ರ ಸೀಡ್ಸ್ನ ನಾನು ಮೀಶೋ ಆ್ಯಪಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಹೂವು. ಸೇಮ್ ಸೇವಂತಿಗೆ ಯಾವ ಥರ ಬರುತ್ತೋ ಅದೇ ರೀತಿಯಾಗಿ ಇರುತ್ತೆ, ಆದರೆ ತುಂಬ ದಿನ ಇರುತ್ತೆ ಇದು ಗಿಡದಲ್ಲಿ, ಬೇಗ ಹಾಳಾಗೋದಿಲ್ಲ. ಅದು ಹೂವು ಅರಳಿದ್ದು ಒಂದು ವಾರದವರೆಗೂ ಗಿ ಅದು ಹೂವು ಒಣಗೋದಿಲ್ಲ, ಅಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇರ್ತದೆ ಗಾರ್ಡನ್ನಲ್ಲಿ ಈ ಹೂವು. ನಾನು ಇವತ್ತು ಯಾವ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಏಲಕ್ಕಿ ಗಿಡನ ಒಂದೇ ಒಂದು ಗಿಡದಿಂದ ನಾವು ಎಷ್ಟೊಂದು ಗಿಡಗಳನ್ನ ನಾವು ಹೆಚ್ಚಿಸ್ಕೋಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇದು ನಾನು ಏಲಕ್ಕಿ ಗಿಡನ ಮನೆ ಹತ್ರ ಒಂದೇ ಒಂದು ಮೀಶೋ ಆ್ಯಪಲ್ಲೇ ತರಿಸ್ಕೊಂಡಿದ್ದಿದ್ದು, ಪ್ಲ್ಯಾಂಟ್ನ ತರಿಸ್ಕೊಂಡಿದ್ದೆ. ಅದು ಇವಾಗ ನಾನು ಒಂದು ಸಿಕ್ಸ್ ಮಂತ್ ಆಗಿದೆ ನಾನು ಇದು ಗಿಡ ತರಿಸ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬಾ ಐರುಗಳು ಜಾಸ್ತಿ ಆಗಿಬಿಟ್ಟಿವೆ. ಅವ್ರು ಕೊಟ್ಟಾಗ ಮೂರು ನಾಲ್ಕು ಐರುಗಳಿದ್ದು ಅಷ್ಟೇ, ಇವಾಗ ಜಾಸ್ತಿ ಐರುಗಳಾಗ್ಬಿಟ್ಟಿದ್ದಾವೆ. ಅದನ್ನು ನಾನು ಕಿತ್ಕೊಂಡು ಇವಾಗ ಬೇರೆ ಕಡೆ ಕವರ್ಗಳ್ಗೆ ಹಾಕ್ಕೊಂಡು ತೋಟದ ಹತ್ರ ಹಾಕ್ಕೊಳ್ಳೋಣ, ಒಂದು ಇಪ್ಪತ್ತು ಗುಣಿನ ನಾನು ತೋಟದ ಹತ್ರ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಕಿತ್ಕೊಂಡಿದ್ದೀನಿ. ಇಷ್ಟು ಸಸಿಗಳನ್ನ ನಾನು ಅದರಲ್ಲೇ ಕಿತ್ಕೊಂಡಿರೋದು. ಇದನ್ನು ಹಾಕಿದ್ರೆ ಬರ್ತದೆ ಕಿತ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಈ ರೀತಿ ನಾನು ಕಿತ್ತಿಟ್ಕೊಂಡು ಇವಾಗ ಕವರ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಣ್ಣು ಮತ್ತು ಗೊಬ್ಬರ ಎರಡನ್ನೂ ಕೂಡ ನಾನಿವಾಗ ಮಿಕ್ಸ್ ಮಾಡಿ ಮ ಇಟ್ಕೊಂಡಿದ್ದೀನಿ. ಗೊಬ್ಬರ ಮಣ್ಣನ್ನು, ಅದು ಕೊಟ್ಟಿಗೆ ಗೊಬ್ಬರ. ಕವರ್ಗಳನ್ನ ನಾನು ಮೀಶೋ ಆ್ಯಪಿಂದನೇ ತರಿಸ್ಕೊಂಡಿದ್ದಿದ್ದು. ಈ ಥರ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಈ ಥರ ಕವರ್ಗಳನ್ನ ತರಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಕವರ್ಗಳಿಗೆ ನಾನು ಇವಾಗ ಏಲಕ್ಕಿ ಗಿಡಗಳನ್ನ ಒಂದೊಂದೇ ಒಂದೊಂದು ಗಿಡನ ಒಂದೊಂದಕ್ಕೆ ಒಂದೊಂದು ಕವರ್ಗೆ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಒಂದು ಇಪ್ಪತ್ತು ಸಸಿಗಳಷ್ಟು ನಾನು ಇವಾಗ ಕಿತ್ಕೊಂಡಿದ್ದೀನಿ ಇದನ್ನು ಏಲಕ್ಕಿ ಗಿಡಗಳನ್ನ. ಇವಾಗ ಮಣ್ಣು ಎರಡೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ಈ ಕವರ್ಗಳಿಗೆ ಫುಲ್ ಪ್ಯಾಕ್ ಮಾಡ್ತೀನಿ. ಒಂದು ಇಪ್ಪತ್ತು ಕವರ್ಗಳಿಗೆ ಫುಲ್ ಫಿಲ್ ಮಾಡಬೇಕು. ನೋಡಿ ಯಾವ ರೀತಿ ನಾನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಅದು ತುಂಬ ಹಾಕ್ಕೋಬಾರ್ದು ಮಣ್ಣು, ಒಂದು ಮುಕ್ಕಾಲು ಪರ್ಸೆಂಟ್ ಹಾಕ್ಕೊಂಡು ಮತ್ತು ಗಿಡ ಹಾಕಿದ್ಮೇಲೆ ಒಂದು ಕಾಲು ಪರ್ಸೆಂಟ್ ಹಾಕ್ಕೋಬೇಕು ಮೇಲೆ ಮಣ್ಣು. ಆವಾಗ ಬೇರೆಲ್ಲ ನೀಟಾಗಿ ಮುಚ್ಕೊಳ್ಳುತ್ತಲ್ವ, ಆವಾಗ ಗಿಡ ತುಂಬಾ ಚೆನ್ನಾಗಿ ಬರ್ತದೆ. ಇದನ್ನು ಹಾಕಿದ ಒಂದು ತ್ರೀ ಡೇಯಿಂದ ಫೋರ್ ಡೇಸ್ವರೆಗೂ ನಾವು ಬಿಸಿಲಲ್ಲಿ ಇಡಬಾರ್ದು ಗಿಡನ. ಏಕೆ ಅಂದರೆ ಬಿಸಿಲಲ್ಲಿ ಇಟ್ಟರೆ ಗಿಡ ಬೇಗ ಒಣಗೋಗ್ಬಿಡ್ತದೆ, ಗಿಡ ಚೆನ್ನಾಗಿ ಬರೋದಿಲ್ಲ. ಅದೇ ನೆರಳಲ್ಲಿ ಇಟ್ಕೊಂಡು ಒಂದು ಫೈವ್ ಡೇಸ್ವರೆಗೂ ನೆರಳಲ್ಲಿ ಇಟ್ಕೊಂಡು ಆಮೇಲೆ ತೊಗೊಂಡೋಗಿ ನಾವು ಬಿಸಿಲಲ್ಲಿ ಇಟ್ಟರೆ ಗಿಡ ತುಂಬಾ ಚೆನ್ನಾಗಿ ಬರ್ತವೆ. ಅಬ್ಸರ್ವ್ ಮಾಡಿ ನೀವು ಒಂದ್ಸಲ ಯಾವುದೇ ಒಂದು ಸಸಿ ಹಾಕಿದ್ರೂ ಈ ಥರ ಕವರ್ಗಳಲ್ಲಿ ನಾವು ತೋಟಗಳ ಹತ್ರ ಹಾಕ್ಕೊಳ್ಳೋಕ್ಕಾಗಿರ್ಬೋದು, ಅಥವಾ ಯಾವುದೇ ಒಂದು ಕಟಿಂಗ್ಸ್ಗಳು ಯಾವುದೇ ರೀತಿಯ ಸಸಿಗಳನ್ನ ನಾವು ಹಾಕ್ಕೊಂಡ್ರೂ ಹಾಕಿದ ತಕ್ಷಣ ನಾವು ಬಿಸಿಲಲ್ಲಿ ಇಡಬಾರ್ದು, ಅದು ಗಿಡ ಬೇಗನೆ ಒಣಗೋಗ್ಬಿಡ್ತದೆ. ಇವಾಗ ನಾನು ಇಷ್ಟು ಕ ಇದಕ್ಕೆ ಕವರ್ಗಳಿಗೆ ಮಣ್ಣು ಫುಲ್ ಫಿಲ್ ಮಾಡ್ಕೊಂಡಿದ್ದೀನಿ. ಒಂದೊಂದೇ ಸಸಿಗಳನ್ನ ಹಾಕ್ಕೊಳ್ತೀನಿ ಇವಾಗ ನಾನು.
ನೋಡಿ ಯಾವ ರೀತಿ ಹಾಕ್ಕೊಳ್ತಾ ಇದ್ದೀನಿ ಅಂತ. ಒಂದೊಂದು ಒಂದೊಂದಕ್ಕೆ ಒಂದೊಂದೇ ಹಾಕ್ಕೋಬೇಕು, ಯಾಕೆ ಅಂದರೆ ಅದು ಐರುಗಳು ಬರ್ತಾನೆ ಇರ್ತವೆ. ಒಂದು ಒಂದಕ್ಕೊಂದು ಒಂದಕ್ಕೊಂದು ಐರುಗಳು ಜಾಸ್ತಿ ಬಂದಾಗ ಗಿಡ ಚೆನ್ನಾಗಿ ಬರ್ ಬರ್ತದೆ. ಎಲ್ಲದಕ್ಕೂ ಕೂಡ ಒಂದೊಂದನ್ನೇ ಹಾಕ್ಕೊಂಬನ್ನಿ. ನೀವು ಈ ಥರ ಮನೆ ಹತ್ರ ಏನಾದ್ರು ಈ ಥರ ಸಸಿ ಇದ್ದರೆ ಏಲಕ್ಕಿ ಗಿಡ ಅವಾಗ ನೀವು ಈ ರೀತಿ ಬೇಕಾದರೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಗಿಡ ಚೆನ್ನಾಗಿ ಬರ್ತವೆ. ನಾನು ಎಲ್ಲದಕ್ಕೂ ಒಂದೊಂದೇ ಒಂದೊಂದೇ ನಾನು ಹಾಕ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಎಲ್ಲದಕ್ಕೂ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇದಕ್ಕೆ ಜಾಸ್ತಿ ನೀರನ್ನು ಹಾಕೋದಿಲ್ಲ, ಸ್ವಲ್ಪ ಲೈಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಡೈಲಿ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇರಬೇಕು. ಈಗ ಎಲ್ಲ ಗಿಡಗಳಿಗೂ ಹಾಕಿ ನಾವು ಡೈಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಫೈವ್ ಡೇಸ್ ಆದಮೇಲೆ ಬಿಸಿಲಿಗಿಟ್ಟು ಒಂದು ತ್ರೀ ಮಂತ್ಸಲ್ಲೆಲ್ಲ ಗಿಡ ತುಂಬಾ ಚೆನ್ನಾಗಿ ಬರ್ತವೆ ಇವು. ಒಂದು ಒಂದೇ ಒಂದು ಸ್ವಲ್ಪ ಐರು ಬಂದಿರೋ ಕಡ್ಡಿ ಇದ್ರೂ ಸಾಕು, ಅದರಲ್ಲೇ ಇದು ಶುಂಠಿ ಥರ ಗಿಡ ಹಾಳಾಗಲ್ಲ, ಚೆನ್ನಾಗಿ ಬರ್ತವೆ. ಎಲ್ಲ ಗಿಡಗಳನ್ನು ನಾನೀಗ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟೇ ಸ್ನೇಹಿತರೆ, ಏಲಕ್ಕಿ ಗಿಡನ ನಾವು ಜಾಸ್ತಿ ಹೆಚ್ಚಿಸ್ಕೋಬೇಕು ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಬೇಕು ಸ್ನೇಹಿತರೆ. ನೋಡಿ, ಎಲ್ಲದಕ್ಕೂ ನೀರನ್ನ ಹಾಕ್ಕೊಂಡು ನಾನು ನೆರಳಲ್ಲೇ ಇಟ್ಕೊಂಡಿದ್ದೀನಿ, ಈಗಲೇ ಬಿಸಿಲಿಗೆ ಇಡೋದಿಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವೀ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.